ಲೋಕಸಭಾ ಚುನಾವಣೆಗೆ ದಿನಗಣನೆ ಆರಂಭ. ಇಂದು ಸಂಜೆ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆ. ವಿವಿಧ ಇಲಾಖೆಗಳ 15ಕ್ಕೂ ಹೆಚ್ಚು ವಿಷಯಗಳು ಚರ್ಚಿಸಿ ಅನುಮೋದನೆ ಸಾಧ್ಯತೆ. ಕೆರೆ ಕಟ್ಟೆಗಳಲ್ಲಿ ಅಂತರ್ಜಲ ಕುಸಿತ, ಮಂಡ್ಯದಲ್ಲಿ ಕುಡಿಯುವ ನೀರಿಗೆ ಸಂಕಷ್ಟ. Zee Kannada News ವರದಿ ಬೆನ್ನಲ್ಲೇ ಎಚ್ಚೆತ್ತ ಜಿಲ್ಲಾಡಳಿತ. ಜಾನುವಾರುಗಳ ನೀರಿನ ವ್ಯವಸ್ಥೆ ಕಲ್ಪಿಸಲು ಸಹಾಯವಾಣಿ ಆರಂಭ. ತುಮಕೂರು, ಮೈಸೂರು, ಚಿಕ್ಕಮಗಳೂರು ಕಗ್ಗಂಟು. ತುಮಕೂರಿನಲ್ಲಿ ಮಾಧುಸ್ವಾಮಿ ಸೋಮಣ್ಣ ನಡುವೆ ಟಿಕೆಟ್ ರೇಸ್. ಅತ್ತ ಶೋಭಾ ಕರಂದ್ಲಾಜೆ, ಸಿಟಿ ರವಿ ಅಭಿಯಾನ. ಮಂಡ್ಯ ಟಿಕೆಟ್ ಫೈನಲ್ಗೆ ಇಂದೇ ಮುಹೂರ್ತ. ಎಚ್ಡಿಕೆ ಸುಮಲತಾ ನಡುವೆ ಮೆಗಾ ಫೈಟ್. ಮೈಸೂರಿನಲ್ಲಿ ತಡರಾತ್ರಿ ಲೈವ್ ಬಂದು ಕಣ್ಣೀರಿಟ್ಟ ಪ್ರತಾಪ್ ಸಿಂಹ. ಸಕಲೇಶಪುರದಲ್ಲಿ ದಿಢೀರ್ ರಸ್ತೆಗೆ ಎಂಟ್ರಿ ಕೊಟ್ಟ ದೈತ್ಯಾಕಾರದ ಕಾಡಾನೆ. ಇಟಿಎಫ್ ಸಿಬ್ಬಂದಿಯ ಸಮಯ ಪ್ರಜ್ಞೆಯಿಂದ ತಪ್ಪಿದ ಅನಾಹುತ. ಸೈರನ್ ಹಾಕಿ ಒಂಟಿ ಸಲಗ ಹಿಮ್ಮಟ್ಟಿಸಿದ ಅರಣ್ಯ ಇಲಾಖೆ ಸಿಬ್ಬಂದಿ.